No, it's a shame. We just heard about it just as we, we were walking in the doors of the Oval.
Pakistan ಹಾಗೂ Pakistan ಆಕ್ರಮಿತ Kashmir ದ ಒಂಬತ್ತು ಪ್ರದೇಶಗಳಲ್ಲಿ ಇದ್ದ ಭಯೋತ್ಪಾದಕ ನೆಲೆಗಳ ಮೇಲೆ Operation Sindoor ಹೆಸರಲ್ಲಿ ಭಾರತ ನಡೆಸಿರೋ ಕಾರ್ಯಾಚರಣೆಗೆ ವಿವಿಧ ದೇಶಗಳ ನಾಯಕರು ರಿಯಾಕ್ಟ್ ಮಾಡ್ತಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ Pakistan ದ ಕನಿಷ್ಠ ಎಂಟು ಜನ ಸಾವನ್ನಪ್ಪಿದ್ದಾರೆ ಅಂತ Pakistan ವರದಿ ಮಾಡಿದೆ. ಹಾಗೆ ಪೂಂಚ್ನಲ್ಲಿ ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ Pakistan ನಡೆಸಿದ ಗುಂಡಿನ ದಾಳಿಯಲ್ಲಿ ಮೂವರು ಭಾರತೀಯ ನಾಗರಿಕರು ಸಾವನ್ನಪ್ಪಿದ್ದಾರೆ ಅಂತಾನೂ ಭಾರತೀಯ ಸೇನೆ ಮಾಹಿತಿಯನ್ನ ಕೊಟ್ಟಿದೆ. ಭಾರತ ಹಾಗೂ Pakistan ದ ನಡುವೆ ಈ ದಾಳಿಯಿಂದ ಸೃಷ್ಟಿಯಾಗಿರೋ ಆತಂಕದ ಬಗ್ಗೆ ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಿಯಾಕ್ಟ್ ಮಾಡಿದ್ದು, ಇದೊಂದು ನಾಚಿಕೆಗೇಡಿನ ವಿಚಾರ ಅಂತ ಹೇಳೋ ಮೂಲಕ ದ್ವಿಮುಖ ನೀತಿಯನ್ನ ಪ್ರದರ್ಶನ ಮಾಡಿದ್ದಾರೆ. ಇದು ನಾಚಿಕೆಗೇಡಿನ ಸಂಗತಿ, ನಾವು ಈಗಷ್ಟೇ ಅದರ ಬಗ್ಗೆ ಕೇಳಿದ್ದೀವಿ. ಹಿಂದಿನ ಕೆಲವು ಘಟನೆಗಳನ್ನ ಆಧರಿಸಿ ಏನಾದ್ರೂ ಸಂಭವಿಸುತ್ತಾ ಅಂತ ಜನರಿಗೆ ಗೊತ್ತಿತ್ತು ಅಂತ ನಾನು ಭಾವಿಸ್ತೀನಿ. ಬಹಳ ಟೈಮ್ನಿಂದ ಫೈಟ್ ಮಾಡ್ತಿದ್ದಾರೆ ಅಂತ ಶ್ವೇತಭವನದಲ್ಲಿ ಸುದ್ದಿಗಾರರಿಗೆ ಟ್ರಂಪ್ ತಿಳಿಸಿದ್ದಾರೆ. ಈ ಮೂಲಕ ಭಾರತಕ್ಕೆ ಪ್ರಧಾನಿ ಮೋದಿಗೆ ಫ್ರೆಂಡ್, ಒಳ್ಳೆಯ ಫ್ರೆಂಡ್ ಅಂತ ಹೇಳ್ತಾ ಬೆನ್ನು ತಟ್ತಾ ಇರೋ ಟ್ರಂಪ್ ಅಸಲಿಯತ್ತು ಏನು ಅನ್ನೋದು ಈ ಮೂಲಕ ಬಯಲಾಗಿದೆ. ಹಾಗೆ ಭಾರತ ಹಾಗೂ Pakistan ನಡುವಿನ ಪರಿಸ್ಥಿತಿಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರುವುದಾಗಿ ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಅವರು ಎಕ್ಸ್ನಲ್ಲಿ ಬರ್ತ್ಕೊಂಡಿದ್ದಾರೆ. ಎರಡು ಪರಮಾಣು ಹೊಂದಿರೋ ನೆರೆಯ ಹೊರೆಯ ದೇಶಗಳು ಶಾಂತಿಯುತ ಪರಿಹಾರ ಕೈಗೊಳ್ಳೋದನ್ನ ಅಮೆರಿಕ ಬಯಸುತ್ತೆ ಅಂತ ಟ್ವೀಟ್ ಮಾಡಿದ್ದಾರೆ. ಆದರೆ ವಾಷಿಂಗ್ಟನ್ನಲ್ಲಿರೋ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಅವರೊಂದಿಗೆ ಮಾತನಾಡಿದ್ದು, ಭಾರತ ಕೈಗೊಂಡಿರೋ ಮಿಲಿಟರಿ ಕ್ರಮಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂತ ವಾಷಿಂಗ್ಟನ್ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ತಿಳಿಸಿದೆ. ಹಾಗೆ Pakistan ದ ಮೇಲೆ ಭಾರತ ನಡೆಸಿರೋ ದಾಳಿಗಳ ಬಗ್ಗೆ ಚೀನಾ ಕಳವಳ ವ್ಯಕ್ತಪಡಿಸಿದ್ದು, ಪರಮಾಣು ಹೊಂದಿರುವ ನೆರೆಹೊರೆ ರಾಷ್ಟ್ರಗಳು ಸಂಯಮದಿಂದ ವರ್ತಿಸುವಂತೆ ಒತ್ತಾಯಿಸಿದೆ. ಭಾರತ ಮತ್ತು Pakistan ಎರಡೂ ದೇಶಗಳು ಶಾಂತಿ ಮತ್ತು ಸ್ಥಿರತೆಗೆ ಆದ್ಯತೆ ಕೊಡಬೇಕು, ಶಾಂತ ಹಾಗೂ ಸಂಯಮದಿಂದ ಇರಬೇಕು ಮತ್ತು ಪರಿಸ್ಥಿತಿಯನ್ನ ಮತ್ತಷ್ಟು ಜಟಿಲಗೊಳಿಸೋದಕ್ಕೆ ಮುಂದಾಗಬಾರದು ಅಂತ ಬೀಜಿಂಗ್ ವಿದೇಶಾಂಗ ಸಚಿವಾಲಯದ ವಕ್ತಾರರು ತಿಳಿಸಿದ್ದಾರೆ. ಹಾಗೇನೆ Pakistan ದ ಮೇಲೆ ಭಾರತದ ಕ್ಷಿಪಣಿ ದಾಳಿಯ ನಂತರ ಇಸ್ರೇಲ್ ಪ್ರತಿಕ್ರಿಯೆ ಕೊಟ್ಟಿದ್ದು, ಭಾರತದ ಆತ್ಮರಕ್ಷಣೆಯ ಹಕ್ಕನ್ನ ಬೆಂಬಲಿಸಿದೆ. ಭಾರತದ ಇಸ್ರೇಲ್ ರಾಯಭಾರಿ ರುವೆನ್ ಅಜರ್ ಟ್ವೀಟ್ ಮಾಡಿ, ಇಸ್ರೇಲ್ ಭಾರತದ ಆತ್ಮರಕ್ಷಣೆಯ ಹಕ್ಕನ್ನ ಬೆಂಬಲಿಸುತ್ತೆ. ಭಯೋತ್ಪಾದಕರು ಅಮಾಯಕರ ವಿರುದ್ಧ ಘೋರ ಅಪರಾಧ ನಡೆಸಿದ ಮೇಲೆ ಅಡಗಿಸಿಕೊಳ್ಳೋದಕ್ಕೆ ಸ್ಥಳ ಇಲ್ಲ ಅನ್ನೋದನ್ನ ತಿಳಿದಿರಬೇಕು ಅನ್ನೋದನ್ನ ಹೇಳಿದ್ದಾರೆ. ಇನ್ನು Pakistan ಮತ್ತು Pakistan ಆಕ್ರಮಿತ Kashmir ದಲ್ಲಿ ಭಾರತ ನಡೆಸಿರೋ ಮಿಲಿಟರಿ ಕಾರ್ಯಾಚರಣೆಗಳ ಬಗ್ಗೆ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರೆಸ್ ತುಂಬಾ ಕಳವಳ ವ್ಯಕ್ತಪಡಿಸಿದ್ದಾರೆ ಅಂತ ಅವರ ವಕ್ತಾರರು ಹೇಳಿದ್ದಾರೆ. ಭಾರತ ಮತ್ತು Pakistan ಗರಿಷ್ಠ ಮಿಲಿಟರಿ ಸಂಯಮದಿಂದ ವರ್ತಿಸುವಂತೆ ಕರೆ ಕೊಟ್ಟಿದ್ದಾರೆ. ಹಾಗೆ ಭಾರತ ಮತ್ತು Pakistan ದ ನಡುವಿನ ಮಿಲಿಟರಿ ಮುಖಾಮುಖಿಯನ್ನ ಜಗತ್ತು ಸಹಿಸೋದಿಲ್ಲ ಅಂತಾನೂ ಹೇಳಿದ್ದಾರೆ. ಗಲ್ಫ್ ರಾಷ್ಟ್ರ ಯುನೈಟೆಡ್ ಅರಬ್ ಎಮಿರೇಟ್ಸ್ ಭಾರತ ಮತ್ತು Pakistan ಕ್ಕೆ ಸಂಯಮದಿಂದ ವರ್ತಿಸಿ ಉದ್ವಿಗ್ನತೆಯನ್ನ ಕಮ್ಮಿ ಮಾಡಿ ಅಂತ ಕರೆ ಕೊಟ್ಟಿದೆ. ಪ್ರಾದೇಶಿಕ ಮತ್ತು ಅಂತಾರಾಷ್ಟ್ರೀಯ ಶಾಂತಿಗೆ ಧಕ್ಕೆ ತರುವಂತಹ ಕೆಲಸವನ್ನ ತಪ್ಪಿಸಿ ಅಂತ ಯುಎಇ ವಿದೇಶಾಂಗ ವ್ಯವಹಾರಗಳ ಉಪ ಪ್ರಧಾನಮಂತ್ರಿ Sheikh Abdullah bin Zayed Al Nahyan ಅವರು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಎರಡು ದೇಶಗಳ ನಡುವೆ ರಾಜತಾಂತ್ರಿಕತೆ ಮತ್ತು ಸಂವಾದ ಬಿಕ್ಕಟ್ಟುಗಳನ್ನ ಶಾಂತಿಯುತವಾಗಿ ಪರಿಹರಿಸೋದಕ್ಕೆ ಮತ್ತು ಶಾಂತಿ, ಸ್ಥಿರತೆ, ಸಮೃದ್ಧಿಗಾಗಿ ರಾಷ್ಟ್ರಗಳ ಆಕಾಂಕ್ಷೆಯನ್ನ ಸಾಧಿಸೋದಕ್ಕೆ ಅತ್ಯಂತ ಪರಿಣಾಮಕಾರಿ ಸಾಧನ ಅಂತಾನೂ ಅವರು ಹೇಳಿದ್ದಾರೆ ಅಂತ ವರದಿಯಾಗಿದೆ.